ಬೆಳಗುವೆನಾರುತಿಯ. ಮೋಕ್ಷಾಪೇಕ್ಷೆಗೆ ತತ್ವಂ ಪದದ ಅರ್ಥವ ಬೋಧಿಸಿದಿ, ಗುರುವರ ಅರ್ಥವ ಬೋಧಿಸಿದಿ. ಉಷಾವಾಹನ ಶಂಕರನ ಚಾರವ ಮಾಡಿಸಿದಿ, ಗುರುವರ ಚಾರವ ಮಾಡಿಸಿದಿ. ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆನಾರುತಿಯ, ಗುರುವರ ಬೆಳಗುವೆನಾರುತಿಯ. ಶ್ಯಾಮಧಾಮ ಶ್ರೀ ರಾಮಲಿಂಗ ಶಂಕರ ನೀನಿರುವೆ, ಗುರುವರ ಶಂಕರ ನೀನಿರುವೆ. ಕಾಮ ಕ್ರೋಧವ ನಾಶಿಸಿ ಜಗಕ್ಕೆ ಶಾಂತಿಯ ಬೀರಿದಿ, ಗುರುವರ ಶಾಂತಿಯ ಬೀರಿದಿ. ಗುರು ರಾಜ ಸಿದ್ಧಾರೂಢ ಸಮರ್ಥ ಬೆಳಗುವಿನಾರುತಿಯ, ಗುರುವರ ಬೆಳಗುವಿನಾರುತಿಯ. ಚರಣ ಭಜಕರ ದುರಿತ ರುಂಡವ ತ್ವರಿಸದಿ ನಾಶಿಸಿದಿ, ಗುರುವರ ತ್ವರಿಸದಿ ನಾಶಿಸಿದಿ. ವರಭೂಲತಪುರ ದೈವಲಿಂಗದಿ ನಿರುತದಿ ವಾಸಿಸಿದಿ, ಗುರುವರ ನಿರುತದಿ ವಾಸಿಸಿದಿ. ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವಿನಾರುತಿ, ಬೆಳಗುವಿನಾರುತಿ, ಬೆಳಗುವಿನಾರುತಿ.
ನಮಗಿಷ್ಟು ಸಂಕಷ್ಟದೊಳಗ ಅನ್ನ ಕೊಟ್ಟು ವಿದ್ಯಾ ಕೊಟ್ಟಾನಂದ ಬಳಿಕ ನಾವು ಉತ್ತಮ ಪದವಿಯನ್ನು ಪಡೆದಿವಿ, ಸರ್ಕಾರಿ ನೌಕರಿ ಮಾಡೋದು ಬೇಡ, ನಾವು ಸಾಲಿ ಕಟ್ಟಿ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿಸೋಣಂತ 4 ಜನ ಮಾಸ್ತರು ಮತ್ತೊಂದು 3 ಜನ ಶ್ರೀಮಂತರನ್ನ ಕೂಡಿ ಗೌಡ್ರಿರ್ಲಿ, ಗಲಗಂಚಿ ಗುರುಸಿದ್ದಪ್ಪನವ್ರಿರ್ಲಿ, ಸಿರಸಂಗಿಯ ಲಿಂಗರಾಜ ಮಹಾರಾಜರಿರ್ಲಿ, ಅವರೆಲ್ಲ ಸಾಮಾನ್ಯವಾದಂಥ ವ್ಯಕ್ತಿಗಳಲ್ಲ. ಲಿಂಗರಾಜರು ಆ ಕಾಲದಲ್ಲಿ ತ್ಯಾಗ ಮಾಡಿದ್ರು ಅಂತ ಹೇಳಿ ಕೆಎಲ್ಇ ಇವತ್ತು ಬಹಳ ದೊಡ್ಡದು. ಆ ಕೆಎಲ್ಇಗೆ ಮೊದಲು ರೊಕ್ಕ ಕೊಟ್ಟವ್ರು ಯಾರಂದ್ರೆ ಲಿಂಗರಾಜ ಮಹಾರಾಜರು. ಆ ಕಾಲಕ್ಕೆ 50,000 ರೂಪಾಯಿಗಳನ್ನು ಕೊಟ್ಟು ಕಾಲೇಜ್ ಕಟ್ರಿ ಅಂತ 50,000 ರೂಪಾಯಿ ಸಿರಸಂಗಿ ಎಜುಕೇಶನ್ ಟ್ರಸ್ಟ್ ಇಂದ ಕೊಟ್ಟ ಬಳಿಕ ಮೊದಲು ಅವರು ಬೆಳಗಾವಿಯೊಳಗ ಕಟ್ಟಿದ್ದು ಲಿಂಗರಾಜ್ ಕಾಲೇಜ್. ಸಣ್ಣದೊಂದು ಹೈಸ್ಕೂಲು, ಸಣ್ಣದೊಂದು ಕಾಲೇಜ್ ಇವತ್ತು ಹೆಮ್ಮರವಾಗಿ ಬೆಳೆದದೆ. ಗಂಗಾ ನದಿ ಹುಟ್ಟುವಾಗ ಸಣ್ಣದಾಗಿ ಹುಟ್ಟಿರ್ತದೆ, ಮುಂದೆ ಗಂಗಾ ನದಿ ಬಹಳ ದೊಡ್ಡದಾಗ್ತದೆ. ಯಮುನಾ ಬಹಳ ಸಣ್ಣದಾಗಿ ಹುಟ್ಟಿರ್ತದೆ, ಮುಂದೆ ಬಹಳ ದೊಡ್ಡದಾಗಿ ಬೆಳೀತದೆ. ಹಂಗ ಯಾವುದೇ ಒಬ್ಬ ಸನ್ಯಾಸಿ ಏನೇ ಒಂದು ಸಾಧನೆ ಮಾಡ್ತಾನಂದ್ರ, ಮನ್ಯಾಗ ನಿಮ್ಮ ಮಕ್ಕಳು ಸಾಧನೆ ಮಾಡ್ತಾವಂದ್ರ ಮೊದಲು ಸಣ್ಣದಿರ್ತದೆ, ಮುಂದದು ದೊಡ್ಡದಾಗಿ ಬೆಳೆಯುವಂತಹದ್ದು ಅದಕ್ಕೆ ಶಕ್ತಿ ಬರ್ತದೆ. ಅದಕ್ಕೆ ಬೆನ್ನೆಲುಬಾಗಿ ಹೆಂಗ ಅರಟಾಳ್ ರುದ್ರಗೌಡ್ರು, ಗಲಗಂಚಿ ಗುರುಸಿದ್ದಪ್ಪ, ಸಿರಸಂಗಿ ಲಿಂಗರಾಜ ಮಹಾರಾಜರು, ಕಿತ್ತೂರು ರೇವಣ ಸಿದ್ದಪ್ಪನವರು, ಸೊಲ್ಲಾಪುರದ ವಾರದ ಮಲ್ಲಪ್ಪನವರು, ನಮ್ಮ ಬಿಜಾಪುರದ ಗಂಗಪ್ಪ ದೇಸಾಯರು, ಬಹಳ ಮಂದಿ ನಮ್ಮ ಇಲ್ಲೇ ದೇವಿ ಹೊಸೂರು ಶೆಟ್ರು ಅಂತಿದ್ರು, ಹಾವೇರಿ ಹತ್ರ ದೇವಿ ಹೊಸೂರಿನ ಶೆಟ್ರು ಇದ್ರು. ಹೀಗೆ ಆ ಎಲ್ಲ ಹಿರಿಯರನ್ನು ಇವತ್ತು ಕರ್ನಾಟಕ ನೆನೆಸ್ತದೆ. ಅಂಥದ್ದೇ ಒಂದು ಮಾಲಿಕೆಯೊಳಗ ಯಾರು ತ್ಯಾಗ ಮಾಡಿರ್ತಾರೆ, ಮುಂದೆ ಒಂದಲ್ಲ ಒಂದು ಕಾಲಕ್ಕೆ ಆ ತ್ಯಾಗ ಯೋಗಿಯನ್ನ ಸಮಾಜ ನೆನಪು ಇಟ್ಟುಕೊಂಡೇ ಇಟ್ಟುಕೊಳ್ಳುತ್ತದೆ ಅನ್ನೋದನ್ನ ನೀವೆಲ್ಲ ನೆನಪಿಟ್ಟುಕೋಬೇಕು. ಬರೀ ಅವ್ರು ಮಾಡಿದ್ರು ಅಂತ ಹೇಳಬಾರ್ದು, ನಾವು ಈಗ ಮಾಡೋವರನ್ನು ನಾವು ಗೌರವಿಸಬೇಕು, ಬಹಳ ಪ್ರೀತಿಯಿಂದ ಅವರನ್ನು ನೋಡಬೇಕು ಅನ್ನೋದನ್ನ ಈ ಪ್ರಸಂಗದಲ್ಲಿ ನೆನೆದು, ಮತ್ತೆ ಯಥಾ ಪ್ರಕಾರವಾಗಿ ನಾಳೆ ದಿವಸ ಈ ಪ್ರವಚನದಲ್ಲಿ ನಾವು ನೀವು 16-18 ವರ್ಷಕ್ಕನೇ ವಿದ್ಯಾರ್ಥಿಗಳಿಗೆ ಜೀವನ ಬ್ಯಾಸರಾಗಿ ಹೋಗೈತಂತೆ. ನನ್ನ ಮಾತನ್ನು ಬಹಳ ಗಂಭೀರವಾಗಿ ಸ್ವೀಕಾರ ಮಾಡಬೇಕು. 18 ವರ್ಷಕ್ಕೆ ಜೀವನ ಬ್ಯಾಸರ ಆಗೈತಿ ಅಂತವ ಮಕ್ಕಳು. ನಮ್ಮ ಮನ್ಯಾಗನು ಬಹಳ ಮಕ್ಕಳು ವಿಚಾರ ಮಾಡ್ತಿರ್ತಾವ. 18-20 ವರ್ಷದ ಮಕ್ಕಳು ನನಗ್ ಬ್ಯಾಸರ ಆಗೈತಿ ಅಂದು ಅಂದ್ರೆ ತಿಳ್ಕೋಬೇಕು, ಜೀವನದಲ್ಲಿ ಏನೋ ತಪ್ಪಾಕತ್ತೀವಿ ಅಂತ. ನಿಮ್ಗೊಬ್ಬರಿಗಾರ 18 ವರ್ಷದ ತನಕ ಎಂದು ಯಾರಿಗಾರ ಬ್ಯಾಸರ ಆಗಿದ್ದದ? ನಮ್ಮ ಹಿರಿಯರಿಗೆ. 6 ವರ್ಷದ ಹುಡುಗರು ಬ್ಯಾಸರ ಮಾಡ್ಕೊಳಕತ್ತಾವ, 8 ವರ್ಷದ ಹುಡುಗರು ಬ್ಯಾಸರ ಮಾಡ್ಕೊಳಕತ್ತಾವ. ಆಟ ಆಡ್ಬೇಕಾದ ವಯಸ್ಸಿನೊಳಗ ನನಗೆ ಬ್ಯಾಸರ ಆಗೈತಿ ಅಂತ ಹುಡುಗರು ಅಂತಾವು ಅಂದ್ರ ನಿಮಗ್ ಲಕ್ಷ್ಯದಲ್ಲಿರ್ಲಿ, ಮಕ್ಕಳ ಕೈಯೊಳಗ ಮೊಬೈಲ್ ಕೊಟ್ಟಿರಿ. 8-10 ವರ್ಷದೊಳಗ ನೀವು 80 ವರ್ಷಕ್ಕೆ ಏನು ನೋಡ್ಬೇಕಾಗಿತ್ತು, 80 ವರ್ಷಕ್ಕೆ ನಿಮಗೆ ಏನು ಅನುಭವ ಆಗ್ಬೇಕಾಗಿತ್ತು, ಅದು 8 ವರ್ಷದೊಳಗ ಮಕ್ಕಳ ಕೈಯೊಳಗ ಸಿಕ್ಕಿದ್ದರಿಂದ 80 ವರ್ಷದನ್ನು 8 ವರ್ಷದೊಳಗ ಅವರೆಲ್ಲ ನೋಡಿ ತಿಳ್ಕೊಂಡ್ ಬಿಟ್ಟಿರ್ತಾರ. ಮುಂದೆ ಇನ್ನೇನ್ ಮಾಡೋದೈತಿ ಅಂತಾರ ಅವ್ರು. ಅದಕ್ಕ ಮಕ್ಕಳಿಗೆ ಮೊಬೈಲ್ ರಾಕ್ಷಸನಿಂದ ದೂರ ಇಡಬೇಕು. ನಿಮ್ಮ ಮಕ್ಕಳು ಎಷ್ಟೇ ಕಾಡ್ಲಿ, ಊಟ ಮಾಡಾಕ ಅವು ಎಷ್ಟ ಪರಿತಪಿಸ್ಲಿ, ಮಕ್ಕಳ ಕೈಯಾಗ ಮೊಬೈಲ್ ಕೊಟ್ಟು ಊಟ ಮಾಡ್ಸಕ್ ಹೋಗ್ಬೇಡ್ರಿ. ತಾಯಿ ತಂದೆಗಳು ಅವರಿಗೆ ಸಮಯ ಕೊಡ್ರಿ. ಸಮಯ ಕೊಡುವುದಷ್ಟೇ ಅಲ್ದ, ಎಷ್ಟು ಕಾಡಿದ್ರು ಚಿಂತೆ ಇಲ್ಲ, ಮಕ್ಕಳಿಗೆ ಕೈ ತುತ್ತು ಕೊಟ್ಟು ಅವರಿಗೆ ಊಟ ಮಾಡಿಸಿದ್ರಿ ಅಂದ್ರ ತಾಯಿಯ ಪ್ರೀತಿ ಅರ್ಥ ಆಗ್ತದೆ, ತಾಯಿಯ ಮಮತೆ ಅರ್ಥ ಆಗ್ತದೆ, ತಾಯಿ ಕಡೆಗೆ ಅವರಿಗೆ ಲಕ್ಷ್ಯ ಬರ್ತದೆ. ಇಲ್ಲ ಅಂದ್ರೆ ಮೊಬೈಲ್ ಮೇಲೆ ಲಕ್ಷ್ಯ ಹೊಕ್ಕದ, ನಿಮ್ಮನ್ನು ಮರೀತಾರ, ಮೊಬೈಲ್ ಬೇಕು ಅಂತ ಕೂಡ್ತಾರ. ಅದಕ್ಕೆ ಹಂಗ ಆಗ್ಲಾರ್ದಂಗ ಮಕ್ಕಳಿಗೆ ಸಣ್ಣ ವಯಸ್ಸಿನೊಳಗನ ಪ್ರಪಂಚದ ಎಲ್ಲ ದರ್ಶನ ಮಾಡಿಸಿಬಿಟ್ರಿ ಅಂದ್ರ ಮುಂದೆ ಏನೈತೆ ನಾವು ಮಾಡೋದು ಅಂತ ತಿಳ್ಕೊಂಡು ಸಣ್ಣ ವಯಸ್ಸಿನೊಳಗ ಸಾಯ್ಬೇಕು ಅಂತ ವಿಚಾರಕ್ಕೆ ಬರ್ತಾವ. ಅದಕ್ಕೆ ಮಕ್ಕಳಿಗೆ ಅಂತ ಹಾದಿಯನ್ನು ತೋರಿಸುವುದಕ್ಕಿಂತಲೂ ಪರಿಶುದ್ಧವಾಗಿರುವಂತಹ ಸತ್ಯ, ನಿಷ್ಠೆ, ಪ್ರಾಮಾಣಿಕತೆ, ಅನುಭವ, ನಿಮ್ಮ ಅನುಭವಗಳನ್ನು ಒಮ್ಮೆ ಆದ್ರೂ ನಿಮ್ಮ ಮಕ್ಕಳ ಮುಂದೆ ನೀವು ಹಂಚಿಕೊಳ್ಳ್ರಿ. ತಾಯಿ ಮನೆಯೊಳಗಿದ್ದಂಥ ಬಡತನದ ಬಗ್ಗೆ ಮಗನಿಗೆ ಹೇಳ್ತಿದ್ಲು. ಅನ್ಸೋದಂತರ ಬಿಡೋದಿಲ್ಲ, ಒಂದು ದಿವಸ ಹೋಗೋದನೆ. 11ಕ್ಕೆ ಬೆಳಿಗ್ಗೆ, 11ನೇ ತಾರೀಕಿಗೆ ಬೆಳಿಗ್ಗೆ 11ಕ್ಕೆ ನಮ್ಮ ಪ್ರವಚನ, ಸಾಯಂಕಾಲ ಮಂಗಲಿರ್ತದೆ. ಬೆಳಗಿನ ಸಮಯಕ್ಕೆ 6 ಗಂಟೆ ಇಲ್ಲಿಂದ ಒಂದು ತಾಸು ಬೇಕಂದ್ರೆ ಹೋಗಾಕ ಸಿದ್ಧಾರೂಢ ಮಠಕ್ಕೆ ಒಂದು ತಾಸು. ಬೆಳಿಗ್ಗೆ ಎದ್ದು ನೀವು ವಾಕಿಂಗ್ ಅಲ್ಲಿ ಇಲ್ಲಿ ಹೋಗಿರ್ತೀರಿ, ಅಲ್ಲಿ ಇಲ್ಲಿ ಹೋಗೋದಕ್ಕಿಂತಲೂ ಅವತ್ತ ಸಿದ್ಧಾರೂಢ ಅಜ್ಜನ ಮಠಕ್ಕೆ ಹೋಗ್ಬಿಟ್ಟಿವಿ ಅಂದ್ರೆ ವಾಕಿಂಗು ಹಾಕದ, ಅಜ್ಜನ ದರ್ಶನನೂ ಹಾಕದ. ವಾಕಿಂಗ್ ಕರ್ಕೊಂಡು ಹೋಗ್ತೀವಿ ಅಂದಾರ ಸ್ವಾಮಿಗಳಂತೆ, ಮತ್ತು ನೈಟ್ ಡ್ರೆಸ್ ಮೇಲೆ ಬಂದಿಗಿಂದಿರಿ ನೀವು, ಹಂಗೆ ಬಂದಿಗಿಂದಿರಿ ಪಾದಯಾತ್ರೆಗೆ. 4 ಗಂಟೆಗೆ ಎದ್ದು ಜಳಕ ಮಾಡಿ ಹಣೆಗೆ ವಿಭೂತಿ ಹಚ್ಚಿಕೊಂಡು ಭಕ್ತಿಯಿಂದ ಪಾದಯಾತ್ರೆ ಅಂದ್ರೆ ಪಾದಯಾತ್ರೆ ಹಂಗನೇ ಇರ್ಬೇಕು. ವಾಕಿಂಗ್ ಹೋಗೋದು ವಾಕಿಂಗ್ ಬೇರೆ, ಪಾದಯಾತ್ರೆ ಅಂದ್ರೆ ಭಕ್ತಿ ಶ್ರದ್ಧಾ ಪರಮಾತ್ಮನ ಮ್ಯಾಗಿನ ಪ್ರೀತಿಯಿಂದನೇ. ಇಲ್ಲಿ ಹನುಮಂತಿಯವ್ರ ದೇವಸ್ಥಾನದಿಂದನೇ ಪಾದಯಾತ್ರೆ ಆರಂಭ ಮಾಡೋಣ. 11ನೇ ತಾರೀಕು ಬೆಳಿಗ್ಗೆ 6 ಗಂಟೆ ಅಂದ್ರೆ 6 ಗಂಟೆಗೆ ಹೊರಡೋದು, 7 ಬೇಡ 7:30 ಅಂದ್ರೆ ಎಲ್ಲರೂ ನಾಷ್ಟ ಮಾಡ್ಕೊಂಡು ಹೊಳ್ಳಿ ಮತ್ತೆ ನಿಮ್ಮ ನಿಮ್ಮ ಕೆಲಸಗಳಲ್ಲಿ ನೀವೆಲ್ಲರೂ ಭಾಗಿಗಳಾಗ್ರಿ ಅಂತ ಪ್ರಸಂಗದಲ್ಲಿ ಹೇಳಿ ತಮ್ಮೆಲ್ಲರಿಗೂ ವಂದಿಸಿ ಚಿಂತನೆ.
ಗುರು ಬಸವೇಶ ಹರ ಹರ ಮಹಾದೇವ. ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿ ಮಹಾರಾಜ ಕಿ ಜೈ. ಪವನ ಸುತ ಹನುಮಾನ್ ಕಿ ಜೈ. ಗುರುಕುಮಾರೇಶ್ವರ ಮಹಾರಾಜ ಕಿ ಜೈ. ಜಯ ಮಂಗಲಂ ಜೈ ಗುರು ಬಸವೇಶ ಹರ ಹರ ಮಹಾದೇವ.
ಇಂದಿನ ದಿನ ಹಲೋ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಪ್ರಾರಂಭವಾಗ್ತವೆ. ಯಾರು ಊಟಕ್ಕೆ ಹೋಗಬಾರ್ದು. ಎಲ್ಲ ಭಕ್ತಾದಿಗಳು ಇಲ್ಲೇ ಕೂತ್ಕೊಂಡು ತಮ್ಮ ತಮ್ಮ ಆಸನದಲ್ಲಿ ಕುಳಿತುಕೊಂಡು ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡಬೇಕು.